ಹಾಯ್, ಹೆಲೋ, ನಮಸ್ಕಾರ. Welcome to my channel. ನಾನಿವತ್ತು ಒಂದು ವಿಶೇಷವಾದಂಥ ಒಂದು ರೆಸಿಪಿ ಅಂತೂ ಅಲ್ಲ, ಇವತ್ತು ಬೆಣ್ಣೆನ ಯಾವ ರೀತಿಯಾಗಿ ಕಾಯಿಸಬೇಕು ಅಂತ ಸಿಂಪಲ್ಲಾಗಿ ಪ್ರತಿಯೊಬ್ಬರು ಕೂಡ ಕಾಯಿಸ್ಬೋದು. ತುಂಬ ಈಸಿಯಾಗಿ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಇಲ್ಲಿ ನಾನು ಒಂದು ಅರ್ಧ ಕೆ ಜಿಯಷ್ಟು ಬೆಣ್ಣೆನ ತೊಗೊಂಡಿದ್ದೀನಿ. ತುಂಬ ಒಳ್ಳೆ ಬೆಣ್ಣೆ ಇದು, ಪ್ಯೂವರ್ ಆದಂಥ ಬೆಣ್ಣೆ ಸಿಕ್ಕಿದೆ ನಮಗೆ. ಹೀಗಾಗಿ ನಾನು ಕ್ಲೀನಾಗಿ ವಾಶ್ ಮಾಡ್ಕೊಳ್ತೀನಿ. ಈಗ ಒಂದು ನಾಲ್ಕೈದು ಸರಿ ಆದ್ರೂ ಇದನ್ನು ಕ್ಲೀನಾಗಿ ವಾಶ್ ಮಾಡ್ಕೋಬೇಕು. ಸ್ವಲ್ಪ ಸ್ಮೆಲ್ ಎಲ್ಲ ಇರುತ್ತೆ, ಆದರೆ ಇದು ಪ್ಯೂವರ್ ಇದೆ, ಯಾವ ಸ್ಮೆಲ್ಲು ಇಲ್ಲ. ಆದ್ರೇನು ಕ್ಲೀನಾಗಿ ಒಂದು ಎರಡು ಮೂರು ಸರಿ ನಾವು ವಾಶ್ ಮಾಡ್ಕೋಬೇಕು. ನೀರು ಹಾಕಿ ಚೆನ್ನಾಗಿ ನಾನು ಇಲ್ಲಿ ವಾಶ್ ಮಾಡ್ಕೊತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಇದು, ವೈಟ್ಗೆ ಏನೂ ಗಲೀಜಿಲ್ಲ, ತುಂಬ ಚೆನ್ನಾಗಿದೆ ಇದು. ಹಾಗಾಗಿ ನಾನು ನೀಟಾಗಿ ಇಲ್ಲಿ ವಾಶ್ ಮಾಡ್ಕೊಳ್ತಾ ಇದ್ದೀನಿ ಬೆಣ್ಣೆನ. ನೋಡಿ, ಈ ರೀತಿ ಕೈಯಿಂದನೇ ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ಈಗ ವಾಶ್ ಮಾಡಿ ಎಲ್ಲ ಆಯಿತು. ನಾನು ಸಣ್ಣ ಉರಿಯಲ್ಲಿ ಈಗ ಗ್ಯಾಸ್ ಮೇಲೆ ಇಟ್ಕೊಂಡಿದ್ದೀನಿ. ಸಣ್ಣ ಉರಿಲೇ ತುಪ್ಪನ ಕಾಯಿಸಬೇಕು, ಪ್ರತಿಯೊಬ್ಬರು ನೆನಪಿಟ್ಕೋಬೇಕಾದಂಥ ವಿಷಯ ಇದು. ತುಂಬ ಸಣ್ಣ ಉರಿಯಲ್ಲಿನೇ ಸಿಮ್ಮಲ್ಲಿಟ್ಟು ತುಪ್ಪನ ಕಾಯಿಸಬೇಕು, ಯಾಕಂದರೆ ತುಪ್ಪ ಬೇಗ ಹೊತ್ತಿ ಬಿಡುತ್ತೆ. ಹಾಗಾಗಿ ಸಣ್ಣ ಉರಿಯಲ್ಲೇ ಕಾಯಿಸ್ಕೋಬೇಕು. ನೋಡಿ, ಈ ರೀತಿಯಾಗಿ ನೊರೆ ಎಲ್ಲ ತುಂಬ ನೊರೆ ಬರುತ್ತೆ. ನೊರೆ ಎಲ್ಲ ಹೋಗೋ ತನಕ ಚೆನ್ನಾಗಿ ಸಣ್ಣ ಉರಿಯಲ್ಲೇ ತುಪ್ಪನ ಕಾಯಿಸ್ಕೋಬೇಕು. ನೋಡಿ, ಈ ರೀತಿಯಾಗಿ ತುಪ್ಪ ಕುದೀತಾ ಇದೆ ಈಗ. ನೋಡಿ, ತುಪ್ಪ ಈಗ ಎಲ್ಲ ಚೆನ್ನಾಗಿ ಕಾಯ್ತಾ ಇತ್ತು. ನೋಡಿ, ನಾನು ಅದಕ್ಕೆ ಒಗ್ಗರಣೆಗಾಗಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ ತುಪ್ಪಕ್ಕೆ. ನಾನಿಲ್ಲಿ ಸ್ವಲ್ಪ ಮೆಂತ್ಯ ತೊಗೊಳ್ತಾ ಇದ್ದೀನಿ, ಸ್ವಲ್ಪ ಉಪ್ಪು. ಬೇಕಂದರೆ ನೀವು ಎಲೆನ ವೀಳ್ಯದೆಲೆ ತೊಗೋಬೋದು, ಏಲಕ್ಕಿನ ತೊಗೋಬೋದು. ನೋಡಿ, ಈ ರೀತಿಯಾಗಿ ನೊರೆ ನೊರೆ ಎಲ್ಲನೂ ಕಡಿಮೆ ಆಗ್ತಾಯಿದೆ. ಚಟಪಟ ಚಟಪಟ ಅಂತ ಸೌಂಡ್ ಬರುತ್ತೆ, ಅದು ಕಡಿಮೆ ಆಗಬೇಕು ಮೇನು ತುಪ್ಪ ಕಾಯಿಸ್ಬೇಕಾದ್ರೆ. ನೋಡಿ, ಎಲ್ಲ ಕಡಿಮೆ ಆಯಿತು, ಎಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇದೆ ನೋಡಿ ಈಗ. ನೋಡಿ, ಎಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇದೆ. ನಾನೀಗ ಗ್ಯಾಸ್ನ ಆಫ್ ಮಾಡ್ಕೊಳ್ತೀನಿ. ಸಿಮ್ಮಲ್ಲಿತ್ತಲ್ವ, ಅದನ್ನು ಗ್ಯಾಸ್ನ ಆಫ್ ಮಾಡ್ಕೊಂಡ್ಬಿಟ್ಟು ಈಗ ಉಪ್ಪು ಮತ್ತು ಮೆಂತ್ಯನ ತೊಗೊಳ್ತಾ ಇದ್ದೀನಿ. ಈ ಫ್ಲೇವರ್ ನನಗೆ ತುಂಬ ಇಷ್ಟ ಆಗಿರೋದ್ರಿಂದ ನಾನು ಮೆಂತ್ಯ ಮತ್ತು ಉಪ್ಪು ಹಾಕ್ಕೊಂಡು ಮೇಲೆ ಒಂದು ಪ್ಲೇಟ್ನ ಮುಚ್ಚಿಡ್ತೀನಿ. ತುಪ್ಪ ಆರೋ ತನಕ ಅದನ್ನು ಪ್ಲೇಟ್ನ ಮುಚ್ಚಿ ಇಟ್ಕೋಬೇಕು. ತುಂಬ ಪರಿಮಳ ಚೆನ್ನಾಗಿ ಬರುತ್ತೆ. ನೋಡಿ, ತುಪ್ಪ ಆರಿದೆ, ಈಗ ಒಳ್ಳೆ ಪರಿಮಳ ಬರ್ತಾಯಿದೆ. ಇದೇ ಮೆಥಡಲ್ಲಿ ಎಲ್ಲರೂ ಈಸಿಯಾಗಿ ತುಪ್ಪನ ಕಾಯಿಸ್ಕೋಬೋದು. ತುಪ್ಪ ಆರಿದೆ. ನಾನೀಗ ಒಂದು ಡಬ್ಬದಲ್ಲಿ ತುಪ್ಪನ ಸೋಸ್ಕೊಂಡ್ಬಿಟ್ಟು ತೆಗೆದಿಟ್ಕೊಳ್ತಾ ಇದ್ದೀನಿ. ನೋಡಿ, ಸ್ಟೀಲ್ದೇ ತೊಗೋಬೇಕು ತುಪ್ಪ.
ಸೋಸೋದಕ್ಕೆ. ನೋಡಿ, ಏನು ಅದರಲ್ಲಿ ಕಸರು ಅಂತೀವಲ್ವ, ಯಾವುದೂ ಬಂದಿಲ್ಲ, ಒಂದು ಸ್ವಲ್ಪನೇ ಸ್ವಲ್ಪ ಇದೆ. ತುಂಬ ಚೆನ್ನಾಗಿದೆ ಬೆಣ್ಣೆ, ಹಾಗಾಗಿ ತುಪ್ಪ ಕೂಡ ತುಂಬ ಚೆನ್ನಾಗಿ ಬಂದಿದೆ. ನೋಡಿ, ಈ ರೀತಿಯಾಗಿ ನಾವು ಈಸಿಯಾಗಿ ತುಪ್ಪನ ಕಾಯಿಸ್ಕೋಬೋದು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಕ್ಲಿಯರಾಗಿ, ಒಳ್ಳೆ ಪರಿಮಳ ಕೂಡ ಬರ್ತಾ ಇದೆ. ಎಲ್ಲರೂ ಕೂಡ ಇದೇ ಮೆಥಡಲ್ಲಿ ಟ್ರೈ ಮಾಡಿ. ಎಲ್ಲರಿಗೂ ಧನ್ಯವಾದ.